ಮಾಡಿ ಕೊಂದ್ಲಿಲ್ವ ಅದು? ಹಾಗೆ ಮಸ್ತಾನೆ ಇದ್ದಾಗ ಅವಕ್ಕೆ ಒಂದು 3ರಿಂದ 4 ಆನೆ ಚಾಲೆಂಜ್ ಮಾಡೋ ಅಂಥ ತಾಕತ್ತು ಬರುತ್ತೆ, ಮಸ್ತ್ ಬರುತ್ತೆ. ಮಸ್ತು ಬಂದಾಗ ಇದೇನಾಯಿತು, ಹೋಯ್ತು ಅಲ್ಲಿ ಬೇಲೂರು ಭಾಗ. ಇದಕ್ಕೂ ಕ್ಯಾಪ್ಟನ್ಗೆ ಏನಿತ್ತು, ಮಸ್ತಿತ್ತು. ಆ ಟೈಮಲ್ಲಿ ಎರಡು ಆನೆ ಫೈಟ್ ಆಡೋದು ಅದು ಸಹಜ. ಸಿಮಿಲಾರಿಟಿ ಇರೋದ್ರಿಂದ ಆನೆಗಳು ಫೈಟ್ ಆಡ್ತವೆ. ಇದು ನಿನ್ನೆ ಫೈಟ್ ಆಡಿರೋದಲ್ಲ, ಇನ್ನೂ ಕಂಟಿನ್ಯೂ ಆಗುತ್ತೆ, ಇನ್ನೂ ಒಂದೊಂದು ವಾರ ಕಂಟಿನ್ಯೂ ಆಗುತ್ತೆ. ಆಮೇಲೆ ಫೈಟ್ ಆಡೋ ಟೈಮಲ್ಲಿ ಅವು ಮೇವು ತಿನ್ನಲ್ಲ, ದಿನಗಳ್ಗಟ್ಟಲೆ ವಾರಗಳ್ಗಟ್ಟಲೆ ಫೈಟ್ ಆಡ್ತವೆ. ಯಾಕೆ ಅಂದರೆ ಅದು ಟೆರಿಟರಿ, ಅದು ಜಾಗ, ನಾನು ಲೀಡ್ರು ಅಂತ ತೋರಿಸ್ಕೋಬೇಕು, ಹೆಣ್ಣನ್ನು ಅಟ್ರಾಕ್ಷನ್ ಮಾಡಬೇಕು ಅಂತ ಅಷ್ಟೇ. ಅಲ್ಲಿ ಸೋಲು ಗೆಲುವು ಅಂತ ಬರಲ್ಲ ಪ್ರಶ್ನೆ. ಒಂದು ಸಲ ಅದು ಹೊಡೆದ್ರೆ ಇದು ಹೊಡೆಯುತ್ತೆ, ಇದು ಹೊಡೆದ್ರೆ ಅದು ಹೊಡೆಯುತ್ತೆ. ಎರಡೂ ಆನೆ ತಾಕತ್ತಲ್ಲಿದೆ ಮತ್ತು ಏಜಲ್ಲೂ ಸೇಮ್ ಸಿಮಿಲಾರಿಟಿ ಇದೆ. ಇವಾಗ ಒಟ್ಟಿಗೆ ಯಾವಾಗ ಮಸ್ತು ಇರಲ್ಲ ಆನೆಗಳು, ಆವಾಗ ಒಟ್ಟಿಗೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಡೀತಿರುತ್ತೆ. ಮತ್ತು ಹೆಣ್ಣಾನೆಗಳು ಅವನ್ನ ಗ್ರೂಪಿಗೆ ಸೇರಿಸ್ತವೆ. ಈ ಮಸ್ತು ಬಂದಾಗ ಹೆಣ್ಣಾನೆಗಳು ಮರಿ ಇರೋದ್ರಿಂದ ಮತ್ತು ಗ್ರೂಪ್ ಲೀಡ್ರ್ ಹೆಣ್ಣಾನೆ ಆಗಿರೋದ್ರಿಂದ ಆನೆಗಳನ್ನ ಕಳಿಸ್ತವೆ ಮತ್ತು ಸೇರಿಸಲ್ಲ. ಈ ಮಸ್ತಾನೆ ಹೋದ ತಕ್ಷಣ ಅದ್ರ ಸ್ಮೆಲ್ಗಾಗಲಿ ಇನ್ನೊಂದಕ್ಕಾಗಲಿ ಅವು ಜಾಗ ಖಾಲಿ ಮಾಡ್ತಾನೆ ಇರ್ತವೆ, ಕಾಡಿಂದ ಕಾಡಿಗೆ ಚೇಂಜ್ ಆಗ್ತಾನೆ ಹೋಗ್ತಿರ್ತವೆ. ಈ ಮಸ್ತ್ ಬಂದ ತಕ್ಷಣ ಇವು ಸ್ವಲ್ಪ ಬಿಹೇವಿಯರ್ ಚೇಂಜ್ ಆಗುತ್ತೆ. ಮರಿ ಬಗ್ಗೆ ಕೇರ್ ಮಾಡಲ್ಲ, ಮರಿಗೆ ತಳ್ಳೋದು ಮತ್ತು ಒಟ್ಟಿಗೆ ಸೇರಿಸಲ್ಲ ಮರಿಗಳನ್ನ. ಇದಕ್ಕೋಸ್ಕರ ಹೆಣ್ಣಾನೆಗಳು ಕಾಡಿಂದ ಕಾಡಿಗೆ ಚೇಂಜ್ ಮಾಡ್ಕೊ ಹೋಗ್ತವೆ. ಈ ಮಸ್ತಿಲ್ದೇ ಇದ್ದಾಗ ಕ್ಯಾಪ್ಟನ್ ಮತ್ತು ಭೀಮ ಒಟ್ಟಿಗೆನೇ ಮೂಡಿಗೆರೆ ಭಾಗಕ್ಕೆ ಕರ್ತಾ ಹೋಗಿ ಭದ್ರಾ ಇದ್ರವರೆಗೂ ಹೋಗ್ಬಿಟ್ಟು ಬರ್ತವೆ. ಹೋಗ್ಬಿಟ್ಟು ಬಂದಾಗ ಅಲ್ಲಿ ಅವನ್ನ ಎಲ್ಲ ಬಿಟ್ಬಿಟ್ಟು ಈ ಭೀಮ ಬಂದ್ಬಿಡುತ್ತೆ. ಬಂದಾದಮೇಲೆ ಸ್ವಲ್ಪ ದಿನ ಒಟ್ಟಿಗೆ ಇರ್ತವೆ. ಈ ಗ್ರೂಪ್ಗಳು 20-20 ಆನೆಗಳು ಹಿಂಗೆ ಗ್ರೂಪ್ ಮಾಡ್ಕೊಂಡು ಅಲ್ಲೇ ಬೇಲೂರು ಭಾಗದಲ್ಲಿದ್ದಾಗ.
ಈ ಒಂದು ತಿಂಗಳ ಹಿಂದೆ ಅಕ್ಟೋಬರು ಸ್ಟಾರ್ಟಿಂಗು ಕ್ಯಾಪ್ಟನ್ನು ಮಸ್ತಿ ಬರುತ್ತೆ. ಮಸ್ತಿ ಬಂದಾಗ ಈ ಭೀಮ ಹೆದರಿ ನಮ್ಮ ಭಾಗಕ್ಕೆ ಬರುತ್ತೆ. ಭೀಮ ಏನು ಆನೆನೇ, ಕ್ಯಾಪ್ಟನ್ನು ಆನೆನೇ. ಈಗ ಭೀಮ ಅಪ್ಪನ್ನ ಅಟ್ಯಾಕ್ ಮಾಡಿ ಇದು ಮಾಡ್ತು ಅಂತ ಹೇಳ್ಬಿಟ್ಟು ನಾನು ಆ ಆನೆನ ದ್ವೇಷ ಆಗಲಿ ಇನ್ನೊಂದಾಗಲಿ ಮಾಡಲ್ಲ. ಆನೆಯಲ್ಲಿ ಏನು ವಾಸ್ತವ ಇದೆ, ನಡೀತಿರೋ ಇದನ್ನು ನಾನು ಹೇಳ್ತಿರೋದು. ಕೆಲವರು ಕಾಮೆಂಟ್ ಮಾಡ್ತಾರೆ, ಇವ್ರ ಅಪ್ಪನ್ನ ಕೊಂದಿದ್ದಕ್ಕೆ ಭೀಮನ್ನ ಹೇಟ್ ಮಾಡ್ತಾರೆ ಅಂತ. ಅದಲ್ಲ, ವಾಸ್ತವ ಏನಿದೆ ಅದನ್ನು ಹೇಳ್ತಿದ್ದೀರಿ. ಮಸ್ತಿ ಬಂದಾಗ ಯಾವುದೇ ಗಂಡನೆಗಳು ಹೆದರಿ ಬರ್ತವೆ. ಹಂಗಾದ್ರೆ ಈಗ ಅರ್ಜುನ ಆನೆ ಸ್ಟ್ರಾಂಗ್ ಇತ್ತು, ಇನ್ನೊಂದು ಕಾಡಾನೆ ಅದು ಸ್ವಲ್ಪ ವೀಕ್ ಇತ್ತು. ಈಗ ಅರ್ಜುನನ್ನೇ ಕೊಂದು ಅಟ್ಯಾಕ್ ಮಾಡಿ ಕೊಂದ್ಲಿಲ್ವ ಅದು? ಹಾಗೆ ಮಸ್ತಾನೆ ಇದ್ದಾಗ ಅವಕ್ಕೆ ಒಂದು 3ರಿಂದ 4 ಆನೆ ಚಾಲೆಂಜ್ ಮಾಡೋಂಥ ತಾಕತ್ತು ಬರುತ್ತೆ. ಹಂಗಾಗಿ ಏನಾಗುತ್ತೆ, ಈ ಭೀಮ ನಮ್ಮ ಆಲೂರು ಭಾಗಕ್ಕೆ ಬಂದು ಈ ಅಬ್ನ ಪ್ಲಾಂಟೇಶನ್ ಇದೆ, ಅಕೇಶಿಯಾ ಪ್ಲಾಂಟೇಶನ್, ಅಲ್ಲೆಲ್ಲ ಸ್ವಲ್ಪ ಜೋಳ ಹೊಡೆ ಎಲ್ಲ ಬರುತ್ತೆ. ಇಲ್ಲೆಲ್ಲ ಆರಾಮಾಗಿ ಒಂದು ತಿಂಗಳ ಈ ಆನೆ ಬಂದಿದ್ದ ವಿಚಾರನೂ ಅದು ಮಸ್ತಿದೆ ಅಂತ ಇಲ್ಲಿಂದ ಅದು ಆನೆ ಹೋಗಿ ಇವಾಗ ಹೋಗಿರೋದು ಇದು ಮಸ್ತ್ ಬಂದಮೇಲೆ. ಈ ಭೀಮ 1.5 ತಿಂಗಳಾಗಿದೆ ಮಸ್ತ್ ಬಂದು, 1 ತಿಂಗಳಾಗಿದೆ. ಯಾವುದೇ ಆನೆ ಮಸ್ತ್ ಬರೋದು November, December, January, February, March ತಿಂಗಳಲ್ಲಿ. ಯಾಕಂದರೆ ಈ ಭತ್ತ ಮತ್ತು ಜೋಳ, ರಾಗಿ ತೆನೆ ಬರೋ ಟೈಮ್, ಅದು ಬೆಳೆ ಬರೋ ಟೈಮ್. ಅದನ್ನು ತಿಂದಾಗ ಅವಕ್ಕೆ ಪೌಷ್ಟಿಕಾಂಶ ಚೆನ್ನಾಗಿ ಸಿಗುತ್ತೆ. ಈಗ ಮನುಷ್ಯ ಹಂಗೆ ಸ್ವಲ್ಪ ಪ್ರೋಟೀನ್ ಚೆನ್ನಾಗಾಗುತ್ತೆ, ಅದು ಸಿಗುತ್ತೆ. ಅದು ಸಿಗೋದ್ರಿಂದ ಅದು ಮಸ್ತ್ ಬರುತ್ತೆ. ಮಸ್ತು ಬಂದಾಗ ಇದೇನಾಯಿತು, ಹೋಯ್ತು ಅಲ್ಲಿ ಬೇಲೂರು ಭಾಗ. ಇದಕ್ಕೂ ಕ್ಯಾಪ್ಟನ್ಗೇನಿತ್ತು, ಮಸ್ತಿತ್ತು. ಆ ಟೈಮಲ್ಲಿ ಎರಡಾನೆ ಫೈಟ್ ಆಡೋದು ಅದು ಸಹಜ. ಅದು ಒಂದು ಟೈಮ್ ಡಾಮಿನೇಟ್ ಮಾಡುತ್ತೆ, ಇದು ಒಂದು ಟೈಮ್ ಡಾಮಿನೇಟ್ ಮಾಡುತ್ತೆ. ಅಲ್ಲಿ ಸೋಲು ಗೆಲುವು ಅಂತ ಬರಲ್ಲ ಪ್ರಶ್ನೆ. ಒಂದು ಸಲ ಅದು ಹೊಡೆದ್ರೆ ಇದು ಹೊಡೆಯುತ್ತೆ, ಇದು ಹೊಡೆದ್ರೆ ಅದು ಹೊಡೆಯುತ್ತೆ. ಎರಡೂ ಆನೆ ತಾಕತ್ತಲ್ಲಿದೆ ಮತ್ತು ಏಜಲ್ಲೂ ಸೇಮ್ ಸಿಮಿಲಾರಿಟಿ ಇದೆ.
ಸಿಮಿಲಾರಿಟಿ ಇರೋದ್ರಿಂದ ಆನೆಗಳು ಫೈಟ್ ಆಡ್ತವೆ. ಇದು ನಿನ್ನೆ ಫೈಟ್ ಆಡಿರೋದಲ್ಲ, ಇನ್ನೂ ಕಂಟಿನ್ಯೂ ಆಗುತ್ತೆ, ಇನ್ನೂ ಒಂದೊಂದು ವಾರ ಕಂಟಿನ್ಯೂ ಆಗುತ್ತೆ. ಆಮೇಲೆ ಫೈಟ್ ಆಡೋ ಟೈಮಲ್ಲಿ ಅವು ಮೇವು ತಿನ್ನಲ್ಲ, ದಿನಗಳ್ಗಟ್ಟಲೆ ವಾರಗಳ್ಗಟ್ಟಲೆ ಫೈಟ್ ಆಡ್ತವೆ. ಯಾಕೆ ಅಂದರೆ ಅದು ಟೆರಿಟರಿ, ಅದು ಜಾಗ, ನಾನು ಲೀಡ್ರು ಅಂತ ತೋರಿಸ್ಕೋಬೇಕು, ಹೆಣ್ಣನ್ನು ಅಟ್ರಾಕ್ಷನ್ ಮಾಡಬೇಕು ಅಂತ ಅಷ್ಟೇ. ಆ ಟೈಮಲ್ಲಿ ಫೈಟ್ ಆಗೋದು ಎಲ್ಲ ಸಹಜ. ಅವತ್ತೇನಾಗಿ ಮೊನ್ನೆ ಏನಾಗಿದೆ, ಎರಡಕ್ಕೂ ಏಟಾಗಿದೆ.
ಹೋಯ್ಕೆಲ್ಲ ಏಟಾಯ್ತು ಕರಿ ಅದಕ್ಕೆ ಎಲ್ಲ ಕಣ್ಣಿನ ತಕ ಏಟಾಯ್ತು.
ಒಂದಕ್ಕೆ ಭೀಮಂಗೂ ಕಿವಿ ಏಟಾಗಿದೆ, ಮುಖಕ್ಕೂ ಏಟಾಗಿದೆ, ಕೊರೆ ಸಂಧಿ ಏಟಾಗಿದೆ, ಕ್ಯಾಪ್ಟನ್ಗೂ ಏಟಾಗಿದೆ.
ಹಾಂ.
ಕ್ಯಾಪ್ಟನನ್ನು ಡಾಮಿನೇಟ್ ಮಾಡಿದೆ, ಅದು ಒಂದು ಟೈಮ್ ಹೊಡೆದಿದೆ. ಅದರಲ್ಲಿ ನಾವು ಭೀಮನೇ ಹೊಡೆದಿದ್ದೆ. ಆನೆಗಳವು, ಅವು ಬಾಡಿಲಿ ಬದಲಾವಣೆ ಆಗೋದು ನಮಗೆ ಗೊತ್ತಾಗುತ್ತೆ. ನಾವೀಗ ಸುಮ್ಮನೆ ಏನೋ ಅಭಿಮನ್ಯುನೇ ಹೊಗಳೋದು, ಭೀಮನ್ನೇ ಹೊಗಳೋದು, ಅರ್ಜುನನೇ ಹೊಗಳೋದಲ್ಲ, ವಾಸ್ತವ ಏನಿದೆ ಅದನ್ನು ಮಾತಾಡಬೇಕು. ಇವಾಗ ಇದು ಕಂಟಿನ್ಯೂ ಆಗುತ್ತೆ. ಇದು ಮಧ್ಯದಲ್ಲಿ ಮತ್ತೆ ಇನ್ನು ಆನೆಗಳು ಬೇರೆ ಮಸ್ತ್ ಬಂದಾಗ ಬೇರೆ ಬೇರೆ ಥರ ಆಗುತ್ತೆ. ಇದು ಮಸ್ತ್ ಬರೋ ಟೈಮ್ ಆಗಿರೋದ್ರಿಂದ ಫೈಟ್ ಆಡೋದು ಸಹಜ. ಇವಾಗ ಏನು ಮಾಡಬೇಕು, ETF ಆಗಲಿ RRT ಅವರಾಗಲಿ ಆನೆಗಳನ್ನ ಬೇರ್ಪಡಿಸ್ತಾ ಹೋಗಬೇಕು. ಒಟ್ಟಿಗೆ ಸೇರಕ್ಕೆ ಬಿಟ್ರೆ ಅವು ಏನು ಬೇಕಾದ್ರೆ ಆಗೋ ಚಾನ್ಸಸ್ ಇರುತ್ತೆ. ಈಗ ಅರ್ಜುನಂದೇ ಉದಾಹರಣೆ, ಫೈಟ್ ಆಡೋಕ್ಕೆ ಬಿಡಬಾರ್ದು. ಈಗ ಮಸ್ತಲ್ಲಿ ತುಂಬ ಇದಿರೋದು, ಉಚ್ಚೆ ಬಿಡೋಕೆ ಬಂದಿರೋದು ಭೀಮ. ಭೀಮ ಇನ್ಮೇಲೆ ಡೇಂಜರು. ಕ್ಯಾಪ್ಟನ್ಗೆ ಮಸ್ತ್ ಕಡಿಮೆ ಆಗ್ತಿರೋದು ಟೈಮು, ಕ್ಯಾಪ್ಟನ್ನ ಕಂಟ್ರೋಲ್ ಮಾಡ್ಬೋದು. ಹಾಗೆ ಕ್ಯಾಪ್ಟನ್ನೇ ಸ್ವಲ್ಪ ಓಡಿಸ್ಕೊಂಡು ಹೋಗಿ ಭೀಮನ ಹತ್ರ ಬಿಡ್ದಂಗೆ ಮಾಡಬೇಕು. ಹಾಗೆ ಫೈಟ್ ಆಡೋಕ್ಕೆ ಚಾನ್ಸೇ ಕೊಡಬಾರ್ದು. ಇಲ್ಲ ಫೈಟ್ ಆಡೋಕೆ ಬಿಟ್ರೆ ಏನು ಬೇಕಾದ್ರೆ ಆಗೋ ಚಾನ್ಸಸ್ಸು ಇರುತ್ತೆ, ಮತ್ತು ಗಾಯ ಆಗುತ್ತೆ. ಈಗ ಭೀಮನ್ನ ಉಳ್ಸೋಕ್ಕೆ ಒಂದು ಚಿಕ್ಕ ಗಾಯ ಆದಾಗ ಉಳ್ಸೋಕ್ಕೆ ಆ ಸೀಗೆ ಮಸ್ತಿತ್ತು, ಭೀಮ ಮಸ್ತಿರಲಿಲ್ಲ. ಮಸ್ತಿದ್ದ ಸೀಗೆ ಭೀಮನ್ನೇ ಹೊಡೆಯುತ್ತೆ, ಆ ವಿಡಿಯೋನೇ ಇದೆ. ಹಂಗಂತ ಆನೆ ಸಣ್ಣದು ದೊಡ್ಡದು ಕುಡಿತ ಹೊಡೆಯಲ್ಲ ಅಂತ ಏನಲ್ಲ, ಮಸ್ತ್ ಬಂದಾಗ ಯಾವ ಚಿಕ್ಕ ಆನೆನೂ ದೊಡ್ಡ ಆನೆಗೆ ಚಾಲೆಂಜ್ ಮಾಡಿ ನಿಲ್ತವೆ.